ಹಾಯ್ ಹಲೋ ಎವ್ರಿವನ್, ನಾವು ಇವತ್ತು ಸೌತಡ್ಕಕ್ಕೆ ಹೋಗ್ತಾ ಇದ್ದೇವೆ ನಾಲ್ಕು ಜನನು. ಗಂಟೆ ಒಂದು ಇಪ್ಪತ್ತೊಂಬತ್ತಾಯ್ತು. ತುಂಬ ಟೈಮ್ ಆಯಿತು ಹೋಗದೆ, ಹೋಗಬೇಕು ಅಂತ ಅನಿಸಿತು, ಹಾಗೆ ಹೊರಟಿದ್ದೇವೆ. ಇವನಿಗೆ ಹೊರಗಡೆ ಹೋಗುದಂದ್ರೆ ಭಾರಿ ಖುಷಿ. ಹಾಲೆಲ್ಲಿ ಉಂಟು, ಹಾಲೆಲ್ಲಿ ಉಂಟು ಕೃಷ್ಣನಿಗೆ. ಇಲ್ಲಿ ಧೃತಿ ಇದ್ದಾಳೆ, ಶ್ರೀ ಇದ್ದಾರೆ. ಮನೆಯಿಂದ ಹೋಗ್ತಾ ಇದ್ದೇವೆ. ಇದು ಸೌತಡ್ಕಕ್ಕೆ ಹೋಗುವ ದ್ವಾರ.
ಚಿ ಗುರು ನರ್ಸರಿ, ಚಿ ಗುರು ನರ್ಸರಿ.
ಅಲ್ಲ ಅವಳೊಂಜಿ ನಾಯಿಗಿನ್ನಿ
ಹ್ಮ್.
ಹಬ್ಬ. ಏ ಕೀ ಉಂಡು. ಒಂದು ಟೀ ಕುಡಿದು ಬರುವ ಅಂತ ಹೋಟ್ಲಿಗೆ ಹೋದೆ. ನನಗೆ ಟೀ ಬೇಕು ಅಂತ ಆಯಿತು ಊಟ ಆದ ನಂತರ.
ಹಾಂ, ರೆಡಿ. ಅಡ್ಡಂಡ.
ಖಾರ ಉಂಟಾ? ಖಾರ ಆತನಾ? ಇದೆ ಅದು ಚೂರು ಖಾರ ಉಪ್ಪುನ.
ಅಮ್ಮ ಬೋರ್ಡ್ ಹಾಕಿ.
ಫುಲ್ಜಾರ್ ಕೋಡ ಸೋಡಾ ಕುಡಿದು ಆಮೇಲೆ ಅಲ್ಲೇ ಬಚ್ಚಂಗಾಯಿ ತಗೊಂಡ್ಲು, ಅಂದರೆ ಕಲ್ಲಂಗಡಿ ಹಣ್ಣು, ಆಮೇಲೆ ಜೋಳ ತಗೊಂಡ್ಲು, ಸ್ವೀಟ್ ಕಾರ್ನ್. ಆಮೇಲೆ ಮನೆಗೆ ಹೊರಟೆವು.